ನಮಸ್ತೆ ಸ್ನೇಹಿತರೆ, Smart Quiz Worldಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ಕೇಳಲಾಗುವ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ. ನಿಮ್ಮ ಮೊದಲನೇ ಪ್ರಶ್ನೆ, ಭಾರತದ ಮೊದಲ ಪೋಸ್ಟ್ ಆಫೀಸ್ ಎಲ್ಲಿ ಸ್ಥಾಪನೆಯಾಯಿತು? Option A Chennai, option B Kolkata, option C Hyderabad, option D Bengaluru. ಸರಿಯಾದ ಉತ್ತರ ಆಪ್ಷನ್ ಬಿ ಕೋಲ್ಕತ್ತಾ. ಪ್ರಶ್ನೆ ಸಂಖ್ಯೆ ಎರಡು, ಅತಿ ಹೆಚ್ಚು ವಿಮಾನ ನಿಲ್ದಾಣಗಳನ್ನು ಹೊಂದಿರುವ ರಾಜ್ಯ ಯಾವುದು? Option A Tamil Nadu, option B Andhra Pradesh, option C Gujarat, option D Uttar Pradesh. ಸರಿಯಾದ ಉತ್ತರ ಆಪ್ಷನ್ ಡಿ ಉತ್ತರ ಪ್ರದೇಶ್. ಪ್ರಶ್ನೆ ಸಂಖ್ಯೆ ಮೂರು, ಹೆಲಿಕಾಪ್ಟರ್ನಲ್ಲಿ ಎಷ್ಟು ಸೀಟ್ಗಳು ಇರುತ್ತವೆ? ಆಪ್ಷನ್ ಎ ಹತ್ತು ಸೀಟ್ಗಳು, ಆಪ್ಷನ್ ಬಿ ಇಪ್ಪತ್ತೆರಡು ಸೀಟ್ಗಳು, ಆಪ್ಷನ್ ಸಿ ಹನ್ನೆರಡು ಸೀಟ್ಗಳು, ಆಪ್ಷನ್ ಡಿ ಹದಿನೈದು ಸೀಟ್ಗಳು. ಸರಿಯಾದ ಉತ್ತರ ಆಪ್ಷನ್ ಸಿ ಹನ್ನೆರಡು ಸೀಟ್ಗಳು. ಪ್ರಶ್ನೆ ಸಂಖ್ಯೆ ನಾಲ್ಕು, ಹುಣಸೆ ಹಣ್ಣು ತಿನ್ನುವುದರಿಂದ ಯಾವ ಕಾಯಿಲೆ ವಾಸಿಯಾಗುತ್ತದೆ? Option A gastric, option B ರಕ್ತದೊತ್ತಡ, option C cancer, option D ಹೃದಯದ ಕಾಯಿಲೆ. ಸರಿಯಾದ ಉತ್ತರ ಆಪ್ಷನ್ ಡಿ ಹೃದಯದ ಕಾಯಿಲೆ. ಪ್ರಶ್ನೆ ಸಂಖ್ಯೆ ಐದು, ಅಂತಾರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಆಪ್ಷನ್ ಎ ಜನವರಿ ಹದಿನೈದು, ಆಪ್ಷನ್ ಬಿ ಜನವರಿ ಇಪ್ಪತ್ತು, ಆಪ್ಷನ್ ಸಿ ಮಾರ್ಚ್ ಎಂಟು, ಆಪ್ಷನ್ ಡಿ ಮಾರ್ಚ್ ಇಪ್ಪತ್ತು. ಸರಿಯಾದ ಉತ್ತರ ಆಪ್ಷನ್ ಸಿ ಮಾರ್ಚ್ ಎಂಟು. ಸ್ನೇಹಿತರೆ, ಇಂತಹ ವಿಡಿಯೋಗಳು ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು Subscribe ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡಿ. ಪ್ರಶ್ನೆ ಸಂಖ್ಯೆ ಆರು, ಕಂಪ್ಯೂಟರ್ನ ಅತಿ ಮುಖ್ಯವಾದ ಭಾಗ ಯಾವುದು? Option A keyboard, option B C P U, option C mouse, option D monitor. ಸರಿಯಾದ ಉತ್ತರ option B C P U. C P U ಎಂದರೆ ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್ ಎಂದು ಅರ್ಥ. ಪ್ರಶ್ನೆ ಸಂಖ್ಯೆ ಏಳು, ವಿಶ್ವದ ಅತಿ ದೊಡ್ಡ ಹಣ್ಣು ಯಾವುದು? ಆಪ್ಷನ್ ಎ ಪಪ್ಪಾಯ ಹಣ್ಣು, ಆಪ್ಷನ್ ಬಿ ಕಲ್ಲಂಗಡಿ ಹಣ್ಣು, ಆಪ್ಷನ್ ಸಿ ಹಲಸಿನ ಹಣ್ಣು, ಆಪ್ಷನ್ ಡಿ ಡ್ರ್ಯಾಗನ್ ಫ್ರೂಟ್.
ಸರಿಯಾದ ಉತ್ತರ ಆಪ್ಷನ್ ಸಿ ಹಲಸಿನ ಹಣ್ಣು. ಪ್ರಶ್ನೆ ಸಂಖ್ಯೆ ಎಂಟು, ಹಾವಿಗೆ ಗೋಚರಿಸದೇ ಇರುವ ಬಣ್ಣ ಯಾವುದು? ಆಪ್ಷನ್ ಎ ಕಪ್ಪು ಬಣ್ಣ, ಆಪ್ಷನ್ ಬಿ ಕೆಂಪು ಬಣ್ಣ, ಆಪ್ಷನ್ ಸಿ ನೀಲಿ ಬಣ್ಣ, ಆಪ್ಷನ್ ಡಿ ಹಳದಿ ಬಣ್ಣ. ಸರಿಯಾದ ಉತ್ತರ ಆಪ್ಷನ್ ಬಿ ಕೆಂಪು ಬಣ್ಣ. ಪ್ರಶ್ನೆ ಸಂಖ್ಯೆ ಒಂಬತ್ತು, ಭಾರತದ ಅತ್ಯಂತ ಸುರಕ್ಷತೆಯ ರಾಜ್ಯ ಎಂದು ಯಾವ ರಾಜ್ಯವನ್ನು ಕರೆಯಲಾಗುತ್ತದೆ? Option A Kerala, option B Karnataka, option C Andhra Pradesh, option D Tamil Nadu. ಸರಿಯಾದ ಉತ್ತರ ಆಪ್ಷನ್ ಬಿ ನಮ್ಮ ಕರ್ನಾಟಕ. ಪ್ರಶ್ನೆ ಸಂಖ್ಯೆ ಹತ್ತು ಹಾಗೂ ಕೊನೆಯ ಪ್ರಶ್ನೆ, ಜೇನುಗಳು ಅತಿ ಹೆಚ್ಚು ಭೇಟಿ ಕೊಡುವ ಹೂಗಳು ಯಾವುದು? ಆಪ್ಷನ್ ಎ ಮಲ್ಲಿಗೆ, ಆಪ್ಷನ್ ಬಿ ಸಂಪಿಗೆ, ಆಪ್ಷನ್ ಸಿ ಸಾಸಿವೆ ಹೂವು, ಆಪ್ಷನ್ ಡಿ ಸೂರ್ಯಕಾಂತಿ ಹೂವು. ಸರಿಯಾದ ಉತ್ತರ ಆಪ್ಷನ್ ಸಿ ಸಾಸಿವೆ ಹೂವು. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ಕಾಮೆಂಟ್ ಮಾಡಿ. ಈ ವಿಡಿಯೋನ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.